Sir sir please. Sir sir sir.
ಏಯ್ ಏಯ್, ಕ್ಯಾಮ್ರಾ ತೆಗಿಯೋಣ.
ಕನಕದಾಸ್ ಮಹಾರಾಜ್ ಕಿ.
ಇವತ್ತು ಭಕ್ತ ಕನಕದಾಸ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸರ್ಕಾರದ ವತಿಯಿಂದ. ಇವತ್ತು ಸರ್ಕಾರಿ ರಜಾ ಕೂಡ. ಕನಕದಾಸರು ಹುಟ್ಟಿದ ದಿನ ಇದು. ಕನಕದಾಸರ ಹುಟ್ಟಿದ ದಿನ. ಅವರು ಹಾವೇರಿ ಜಿಲ್ಲೆ ಬಾಡ ಗ್ರಾಮದಲ್ಲಿ ಜನಿಸಿದ್ರು. ಆಮೇಲೆ ಕಾಗಿನೆಲೆಯಲ್ಲಿ ಅವರ ಕರ್ಮಭೂಮಿ. ಅವರು ಕಾವ್ಯ, ಕೀರ್ತನೆಗಳು, ಮುಂಡಿಗಿ ರಚನೆ ಮಾಡಿದರು. ಅವರು ಬರೀ ಸಂತರಷ್ಟೇ ಅಲ್ಲ, ಭಕ್ತರಷ್ಟೇ ಅಲ್ಲ, ಅವರು ದಾರ್ಶನಿಕರೂ ಆಗಿದ್ದರು, ಜೊತೆಗೆ ಸಮಾಜ ಸುಧಾರಕರೂ ಆಗಿದ್ದರು, ವಿಶ್ವಮಾನವರೂ ಆಗಿದ್ದರು. ಅಂಥವರ ಜಯಂತ್ಯೋತ್ಸವವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ನಾಡಿನ ಎಲ್ಲ ಜನರಿಗೆ ಕೋರ್ತೇನೆ.